ಮಧ್ಯ ಚೆನ್ನಾಗಿರೋದೇ ಇಲ್ಲ. Nithya jeevanaಗೆ ಸ್ವಾಗತ. ನಾನು ಪೇಪರ್ ನಾನು ಪೇಪರ್ನ ಸಣ್ಣ ಸಣ್ಣ ಕರ್ದಿದ್ದೀನಿ. ನ್ಯೂಸ್ ಪೇಪರ್ ಆಗ್ಬೋದು, ಎಕ್ಸಸೈಸ್ ಆಗ್ಬೋದು, ಮೊರನ್ ತಾರ್ಸೋದಕ್ಕೆ. ಅವರು ನಮ್ಮ ಟೈಮಿಗೆ ಸರಿಯಾಗಿ ಬರೋದಿಲ್ಲ, ಮತ್ತು ತುಂಬ ಇದು ಮಾಡ್ತಾರೆ, ನಾವು ಹೇಳ್ದಂಗೆ ತಾರಿಸ್ಕೊಡಲ್ಲ. ಅದಕ್ಕೆ ನಾನು ಮನೆಯಲ್ಲೇ ತಾರಿಸ್ಕೊಳ್ತೀನಿ. ಇದನ್ನು ನೆನೆಸ್ತಾ ಇದ್ದೀನಿ. ಇದನ್ನು ಎರಡು ಇವಾಗ ನೈಟ್ ನೆನೆಸ್ತಾ ಇದ್ದೀನಿ. ನೈಟೆಲ್ಲ ನೆನೀಲಿ, ಒಂದು ಏಳೆಂಟು ಹತ್ತು ಅವರ್ ನೆಂದರೆ ಚೆನ್ನಾಗಿ ಇದಾಗ್ತದೆ. ಮಿಕ್ಸರಲ್ಲಿ ಹಾಕ್ಕೋಬೋದು. ಅದ್ರ ಜೊತೆಗೆ ಸಪ್ರೇಟಾಗಿ ನೆನೆಸ್ತಿದ್ದೀನಿ. ಮೆಂತ್ಯ ಒಂದು ನೂರು ಗ್ರಾಮ್ ಮೆಂತ್ಯ ನೆನೆಸ್ತಾ ಇದ್ದೀನಿ. ನಾನಿದು ಮೂರು ನಾಲ್ಕು ಮೊರಕ್ಕೆ ನೆನೆಸಿದ್ದೀನಿ. ನೈಟೆಲ್ಲ ನೆನೀಲಿ, ಮುಚ್ಚಿಟ್ಬಿಡ್ತೀನಿ. ನೋಡಿ, ಮೆಂತ್ಯ ಎಂಟು ಒಂಬತ್ತು ಅವರ್ ನೆಂದಿದೆ. ಇವಾಗ ಫಸ್ಟು ಸ್ವಲ್ಪ ಮೆಂತ್ಯ ರುಬ್ಕೊಳ್ತೀನಿ, ಆಮೇಲೆ ಪೇಪರ್ನ ಹಾಕ್ತೀನಿ. ಒಂದು ಸ್ವಲ್ಪ ಪೇಪರ್ ಹಾಕೊಳ್ತೀನಿ. ಬರೀ ಪೇಪರ್ ಅಂದರೆ ಮಿಕ್ಸಿಯಲ್ಲಿ ಓಡಲ್ಲ, ಹಾಗಾಗಿ ಒಂದು ಸ್ವಲ್ಪ ಪೇಪರು ಮೆಂತ್ಯ ಎರಡು ಜೊತೆನಲ್ಲಿ ಹಾಕಿ ರುಬ್ಬಬೇಕು. ಒಂದು ಎಂಟೊಂಬತ್ತು ಅವರ್ ನೆಂದಿದೆ ಇದು. ನೋಡಿ ಸ್ನೇಹಿತರೆ, ಒಂದು ಐವತ್ತು ಗ್ರಾಮ್ ಮೆಂತ್ಯ, ಸ್ವಲ್ಪ ಪೇಪರು, ಇದು ಇಷ್ಟು ಮೂರು ಏನಿನ್ನ ಜಾಸ್ತಿನೇ ಸಾರಿಸ್ಬೋದು. ಅವರು ಒಂದು ಸ್ವಲ್ಪ ಬೇಕಾದರೆ ಅರಿಶಿನ ಪುಡಿ ಹಾಕೋಬೋದು. ನಾನು ಅರಿಶಿನ ಪುಡಿ ಹಾಕೋದಿಲ್ಲ, ಹಂಗೇನೆ ತಾರಿಸ್ತೀನಿ. ಒಂದು ವರ್ಷಕ್ಕೆ ಒಂದು ಸತಿ ಈ ಥರ ಮಾಡ್ಕೋಬೇಕು. ಮತ್ತು ಕೆಲ್ಸಕ್ಕೆ ಹೋಗೋರಿಗೆ ಸಮಯ ಸಿಗಲ್ಲ ಅಂದ್ಬಿಟ್ಟು ಅವ್ರ ಹತ್ರ ಕೊಡ್ತೀವಿ ನಾವು. ಅವ್ರು ಅದು ಎಲ್ಲೆಲ್ಲಿ ಬಿಸಾಕಿರ್ತಾರೋ, ಎಷ್ಟೆಷ್ಟು ದಿನ ಆಗಿರುತ್ತೋ ಅವರೆಲ್ಲ ಮಾಡಿ. ಕೆಲವರು ಕೆಲವು ಒಂದೊಂದು ಹಬ್ಬಕ್ಕೆ ಶುದ್ಧವಾಗಿ ಮಾ ಇದೆಲ್ಲ ಸಾರಿಸಿ ಹಬ್ಬ ಮಾಡಬೇಕು ಅನ್ನೋ ಥರದಲ್ಲಿ ಅವ್ರು ಎಲ್ಲೆಲ್ಲಿಂದ ಬಿಸಾಕಿರ್ತಾರೋ, ಎಲ್ಲೆಲ್ಲಿಂದ ತಂದಿರ್ತಾರೋ ಅದೆಲ್ಲ ಅಯ್ ಎತ್ಕೋ ಆ ಕಡೆ ಇಷ್ಟ ಆಗಲ್ಲ. ನಾನು ಮಾತ್ರ ಹಿಂಗೆ ಮಾಡ್ತೀನಿ. ವರ್ಷಕ್ಕೊಂದ್ಸತಿ ಈ ಕೆಲಸ ಮಾಡ್ಕೊಳ್ತೀನಿ ನಾನು. ಈ ಕೆಲ್ಸಕ್ಕೆ ಹೋಗೋ ಮಹಿಳೆಯರು ಕೆ ಇದು ಶನಿವಾರ ಸಂಜೆ ನಾ ಯಾವಾಗ ಶನಿವಾರನ ಶುಕ್ರವಾರನ ಯಾವಾಗ ಟೈಮ್ ಸಿಕ್ತಾಗ ಒಂದೊಂಚೂರು ಪೇಪರ್ ಹರಿದು ಇಟ್ಕೊಬಿಟ್ಟು ಶನಿವಾರ ನೈಟು ನೆನೆಸ್ಬಿಟ್ರೆ ಭಾನುವಾರ ಮಾಡ್ಕೋಬೋದು. ಒಂದೊಂದು ವಾರ, ಈ ಭಾನುವಾರ ಒಂದು, ಬರೋ ಭಾನುವಾರ ಒಂದು, ಹಾಲಿಡೇಸ್ ಸಿಕ್ಕಿದಾಗ ಸಿಕ್ಕಿದಾಗ ಒಂದೊಂದು ಕೆಲಸ ಮಾಡ್ಕೋಬೋದು. ನಾನು ಫಸ್ಟ್ ಕೆಲ್ಸಕ್ಕೆ ಹೋಗ್ದಾಗಿಂದನೂ ಹಿಂಗೇನೆ, ಸಮಯ ಸಿಕ್ಕಿದಾಗ ಸಿಕ್ಕಿದಾಗ ನಾನು ಕೆಲಸ ಮಾಡ್ಕೊಳ್ತೀನಿ. ನಾನು ಒಂದು ಇಪ್ಪತ್ತು ವರ್ಷದ ಮೇಲೂ ಹೊರಗಡೆ ಕೆಲಸ ಮಾಡಿದ್ದೀನಿ. ಹಾಗಾಗಿ ನನಗೆ ಹೊರಗಡೆ ಕೆಲ್ಸಕ್ಕೆ ಹೋಗೋರು ಕಷ್ಟ ಏನು ಅಂತ ನನಗೆ ಗೊತ್ತು. ಒಂದೊಂದು ನಿಮಿಷ ಸಿಕ್ಕಿದ್ರು ಎಷ್ಟೋ ಸಿಕ್ಕದಂಗೆ ಅನಿಸುತ್ತೆ. ಅದ್ರ ಜೊತೆ ಇವನು ಮಾಡ್ಕೋಬೇಕು.
ಇವಾಗೂ ಏನು ನನಗೇನು ಮನೆಯಲ್ಲಿ ಸು ಫ್ರೀಯಾಗಿಲ್ಲ, ನಿಮಗೆ ಗೊತ್ತಿರೋ ಥರನೇ ಗೊತ್ತಿರೋ ಇದೆ ಅಲ್ಲ, ಹಂಗೆ ನಾನು ರೋಸ್ ಮಾಡ್ತೀನಿ, ಮನೆಯಲ್ಲೇ ಕೆಲಸ ಮಾಡ್ತೀನಿ. ಆ ಸಮಯದಲ್ಲಿ ಯಾವಾಗ ಒಂಚೂರು ಟೈಮ್ ಸಿಗುತ್ತೆ ಅಂಥದ್ರಲ್ಲಿ ಇದನ್ನು ಮಾಡ್ಕೊಳ್ತೀನಿ.
ಒಳಗಡೆ ಚಪ್ಪಿ ತಗೊಂಡ್ಬಂದು ಗುಂಡಿ ಒಳಗಡೆ ಚಪ್ಪಿ ತಗೊಂಡ್ಬಂದು.
ಗುಂಡು ಯಾಕವಾ ಗುಂಡು ಹೊಡಿತೀನಿ ನಿನಗೆ, ನೀನು ಬರೇ ಕೊಳಕಿ ಗುಂಡಿ ನೀನು. ಇವಾಗ ಇನ್ನೂ ಎರಡಿದೆ, ಮೂರನ್ನ ತಾರಿಸೋಕ್ಕೆ ನಾನು ಹಾಕಿದ್ದೀನಿ. ಇದು ಜಾಸ್ತಿನೇ ಆಗುತ್ತೆ. ಆಮೇಲೆ ಉಳಿದ್ರೆ ನನ್ನ ಫ್ರೆಂಡ್ ಇದ್ದಾರೆ, ನನ್ನ ಫ್ರೆಂಡ್ ಕೊಟ್ಬಿಡ್ತೀನಿ. ಈ ಥರ ನಾನು ಹಿಂಗಿರೋದನ್ನ ತೆಗೆದ್ಬಿಡ್ಬೇಕು, ಇಲ್ಲಾಂದರೆ ಇದ್ರ ಮೇಲೆ ನಿಂತ್ಕೊಳ್ಳೋದಿಲ್ಲ. ಒಂದು ಚಾಕುದು ತುದಿನಲ್ಲಿ ತಗೊಂಡು ಇದನ್ನೆಲ್ಲ ತೆಗೆದ್ಬಿಟ್ಟು ಹಂಗೇನೆ ನಾನು ಒಂದು ಎರಡು ಸರಿ ಅವ್ರ ಹತ್ರ ಸಾರಿಸಿಸ್ದೆ. ಅವರೊಂದೇ ಒಂಚೂರು ಹಾಕ್ಬಿಟ್ಟು ಹಿಂಗೆ ನೀರು ಹಾಕ್ಬಿಟ್ಟು ಬಳದು ಬಿಡ್ತಾರೆ, ಮರಗಳು ಬಿಗಿ ಬರೋದಿಲ್ಲ. ಇವು ನನ್ನವೆಲ್ಲ ತುಂಬ ವರ್ಷದ ಮೊರಗಳಿವು, ಹಾಗಾಗಿ ನಾನೇ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿದೆ. ಏನು ಬೇಕಾದರೂ ಮಾಡ್ಬೋದು, ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಮಾಡ್ದಿರ ಇರುವಂಥ ಕೆಲಸ ಏನಿಲ್ಲ, ಎಲ್ಲನೂ ಮಾಡ್ಕೋಬೋದು. ಆದರೂ ಇವಾಗಿನ ಪರಿಸ್ಥಿತಿನಲ್ಲಿ ಎಷ್ಟು ದುಡ್ದು ಎಷ್ಟು ಸಂಪಾದನೆ ಮಾಡಿದ್ರೂ ಕಷ್ಟ ಇದೆ. ಏನೋ ಒಂದು ನಿಮ್ಗೇನು ಬರುತ್ತೆ, ಏನು ನಿಮ್ಮ ಕೈಯಲ್ಲಿ ಕೆಲಸ ಇದೆ, ಅದರಲ್ಲೇ ಅದನ್ನೇ ಮುಂದುವರ್ಸ್ಕೊಂತ ಅದನ್ನೇ ಏನೋ ಒಂದು ಮಾಡಬೇಕು. ಕುತ್ಕೊಳ್ಳೋ ಅಂಥ ಕಾಲ ಅಂತೂ ಅಲ್ವೇ ಅಲ್ಲ ಇದು. ಟೈಮ್ ಅಂತೂ ವೇಸ್ಟ್ ಮಾಡಬೇಡ್ರಿ ಹೆಣ್ಮಕ್ಳುಗಳು. ನಿಮ್ಮ ಕೈಲಿ ಏನು ಬರುತ್ತೆ ನಿಮಗೆ ಕೆಲಸ ಅದನ್ನೇ ಮಾಡಿರಿ. ಒಂದು ಅಡುಗೆ ಚೆನ್ನಾಗಿ ಬರುತ್ತೆ ಅಂದರೆ ಅದನ್ನೇ ಒಂದು ಚಾನಲ್ ಓಪನ್ ಮಾಡ್ಕೊಂಡು ಏನೋ ಅದನ್ನು ಮಾಡಿರಿ. ಒಂದು ಹೂವು ಕಟ್ಟೋದು ಬಂದರೆ ಅದನ್ನೇ ಮಾಡಿರಿ. ಏನೋ ಒಂದು ಒಂಚೂರು ಹೆಲ್ಪ್ ಆಗುತ್ತೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಂತೂ ತುಂಬ ಕಷ್ಟ ಇದೆ ಈಗಿನ ಬೆಲೆಗಳಲ್ಲಿ. ಇನ್ನಮ್ಮ ಇವಾಗೇ ನಾವು ಅಂದ್ಕೋಬೇಕು ಅಷ್ಟೇ, ಇದೆ ಒಳ್ಳೆ ಕಾಲ ಅಂತ. ಇನ್ನು ಬರ್ತಾ ಬರ್ತಾ ಮುಂದೆ ತುಂಬ ರೇಟುಗಳಲ್ಲಿ ತುಂಬಾ ಕಷ್ಟ ಇದೆ. ಒಬ್ಬರು ದುಡ್ದಂತೂ ಏನು ಮಾಡೋಕ್ಕಾಗೋದೇ ಇಲ್ಲ ಇವಾಗ. ಹಿಂಗೆ ಮಾಡೋವಾಗ ಒಂದು ಸ್ವಲ್ಪ ಸಿವ್ರು ಏನಾನ ಎತ್ಕೊಂಡಿದ್ರೆ ಹುಷಾರಾಗಿ ನೋಡ್ಕೊಂಡು ಮಾಡಬೇಕು, ಕೈ ಕುಯ್ಕೊಂತೀರ ಆಮೇಲೆ. ನೋಡ್ರಿ, ನಮ್ಮ ಹುಡುಗಿಗೆ ಹೇಳ್ದೆ ಇದನ್ನೆಲ್ಲ ಮಾಡು ಅಂತ. ಈಗಿನ ಕಾಲದಾಗ ಕಷ್ಟ ಏನು ಗೊತ್ತಾಗೋದಿಲ್ಲ, ಗೊತ್ತಾಗೋದಿಲ್ಲ ಅಲ್ಲ, ಮೈ ಒಂಥರ ಸೋಂಬೇರಿಗಳು ಜಾಸ್ತಿ.
ಸೋಂಬೇರಿತನ ನಮ್ಮ ಮೈಗೆ ಕೊಟ್ಬಿಟ್ರೆ ನಾವು ಅಷ್ಟೇ, ಬದುಕೋಕ್ಕೆ ಆಗಲ್ಲ. ಆದಷ್ಟು ನಾನು ಬೇಗ ಎದ್ದೊಳ್ಬೇಕು, ಕೆಲಸ ಮಾಡಬೇಕು.
ಗೋಲ್ಡ್ ತಗೋ ಇದೆ ಗೋಲ್ಡ್.
ಅವಾಗನೇ ಸ್ವಲ್ಪ ಹೆಲ್ತ್ ಚೆನ್ನಾಗಿರುತ್ತೆ. ಇರುತ್ತಲ್ಲ, ಏನಕ್ಕೆ ವಾಸನೆ ಬರುತ್ತಲ್ಲ ಅಂತ ನೀನು ಕೇಳಿದೆ ನಾನು.
ಅವರು ರೋಡಲ್ಲಿ ಬರೋರು ಕರ ಕಲ ಇದೊಂಥರ ವಾಸನೆ ಬರ್ತಾ ಇರುತ್ತಲ್ಲ, ಏನಕ್ಕೆ ಅದ್ರ ವಾಸನೆ ಬರ್ತೈತೆ ಅದು?
ಅವರು ವಾರಕ್ಕೊಂದ್ಸತಿ ಭಾನುವಾರನ ಯಾವಾಗ ಗ್ರೈಂಡರಲ್ಲಿ ಹಾಕಿಸ್ತಾರೆ.
ಹ್ಮ್
ಒಂದು ಅಷ್ಟೊಂದು ದೊಡ್ಡದು ತರ್ತಾರಲ್ಲ ಪಾತ್ರೆ, ಅದಷ್ಟು ಖಾಲಿ ಆಗಬೇಕು ಅಂದರೆ ಎಷ್ಟು ದಿನ ಬೇಕು.
ಹ್ಮ್
ಆಮೇಲೆ ಕೆಲವರು ಇವಾಗೆಲ್ಲ ಪ್ಲಾಸ್ಟಿಕ್ ಮರಗಳು ಬಂದ್ಬಿಟ್ಟಿರೋದ್ರಿಂದ ಬೇಗ ಖಾಲಿ ಆಗಲ್ಲ ಅವ್ರದ್ದು ಮಾಡಿರೋದು.
ಹ್ಮ್ ಹ್ಮ್
ಹಂಗೆ ವಾರ ಹದಿನೈದು ದಿವಸ ಇಟ್ಕೊಂಡಿರ್ತಾರೆ. ಅವ್ರು ಸಾರಿಸ್ತಾ ಇದ್ರೆ ಅವ್ರ ದಂಡೆ ಕುತ್ಕೊಳ್ಳೋಕೆ ಆಗಲ್ಲ ವಾಸನೆ. ಈಗ ನೋಡು, ಏನಾದ್ರೂ ಒಂಚೂರು ಸ್ಮೆಲ್ ಇದೆಯಾ? ಎಷ್ಟು ಚೆನ್ನಾಗಿದೆ.
ಇಲ್ಲ, ಸ್ಮೆಲ್ ಇಲ್ಲ. ಮತ್ತೆ ಅವ್ರದ್ದು ತುಂಬಾ ಡಾರ್ಕ್ ಕಲರ್ ಇರುತ್ತೆ.
ಅರ್ಶಿನ ಪುಡಿ ಹಾಕ್ತಾರೆ, ಅರ್ಶಿನ ಪುಡಿ ಮೆಂತ್ಯ ಅಷ್ಟೇ ಅವ್ರು ಹಾಕೋದು. ಇದನ್ನ ಹಾಕಲ್ಲ, ಪೇಪರ್ ಅದೆಲ್ಲ ಒಂಚೂರು ಹಾಕ್ತಾರೆ.
ಹ್ಮ್
ಗ್ರೈಂಡರಲ್ಲಿ ರುಬ್ಬಲ್ಲ ಪೇಪರ್ನ. ಈಗ ಅದು ಬೇರೆಯವರು ಗ್ರೈಂಡರ್ ಆಗಲಿ ಅಂಗಡಿನಲ್ಲಿ ನಾವು ಇದನ್ನೆಲ್ಲ ಹಾಕಿಸ್ಕೊ ಬರ್ತೀವಲ್ಲ ಗಿರಣಿ ಅಂಗಡಿಗಳಲ್ಲಿ, ಅಲ್ಲಿ ಹೋಗಿ ರುಬ್ಬಿಸ್ತಾರೆ ಅವರು.
ಹ್ಮ್ ಹ್ಮ್ ಹ್ಮ್
ಅವರು ಕೆಲವ್ರು ರುಬ್ಬಲ್ಲ. ಹಂಗಾಗಿ ಇವ್ರು ಏನ್ ಮಾಡ್ತಾರೆ, ಬರೀ ಮೆಂತ್ಯ ಅರ್ಶಿನ ಪುಡಿ ಹಾಕ್ಬಿಟ್ಟು ತಗೊಂಡೋಗ್ತಾರೆ.
ಹ್ಮ್.
ಅದಕ್ಕೆ ಹಂಗಾಗು ಮತ್ತೆ ಜಾರ್ ಬಿಡುತ್ತೆ, ಒಂಚೂರು ಹಾಕ್ತಾರೆ
ನಿಮ್ ಪ್ರಕಾರ ಕಲರ್ ಜಾಸ್ತಿ ಇರೋದು ಒಳ್ಳೇದಾ ಇಲ್ಲ ಕಮ್ಮಿ ಇರೋದು ಒಳ್ಳೇದಾ?
ಅಲ್ಲ. ಏಂತಕ್ಕೆ ಸುಮ್ಮನೆ ಕಲರು? ಈಗ ನಮ್ಮ ಮನೆಯಲ್ಲಿ ಇದು ಮಾಡೋದು, ನಾವೇನು ಶೋಕ ಇಡ್ತೀವಿ ಅದನ್ನ.
ಹ್ಮ್ ಹ್ಮ್ ಹಾ ಹಾ
ಹಿಂಗೆ ಕಲರ್ ನೋಡಕ್ ಅಟ್ರಾಕ್ಷನ್ ಆಗಿರ್ಬೇಕು. ನಾವೆಲ್ಲನ ಪೂಜೆ ಗೀಜೆ ಮರಗಳು ಎತ್ಕೋಗ್ಬೇಕು ಅಂದ್ರೆ ಅರ್ಶಿನ ಪುಡಿ ಹಾಕೋಬೋದು. ಇದಕ್ಕೆ ನಾವು ಅರ್ಶಿನ ಪುಡಿ ಹಾಕೋಬೋದು.
ಹ್ಮ್
ಇದೇನ್ ಮನೇಲಿ ತಾನೇ ಬಳಸ್ತೀವಿ.
ಹ್ಮ್
ಆಮೇಲೆ ಅರ್ಶಿನ ಪುಡಿಗೆ ಒಂದೊಂದ್ಸತಿ ಇದು ಬರುತ್ತೆ, ಒಂಥರ ಹುಳ ತರ ಬರುತ್ತೆ.
ಹ್ಮ್ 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 ಹಾ ಹಾ.
ಇದಕ್ಕೇನು ಬರಲ್ವಲ್ಲ, ಮೆಂತ್ಯ ಇದು ಬರಲ್ಲ ಇದಕ್ಕೆ. ಒಂದ್ಸತಿ ಆಗಿದೆ, ಇನ್ನೊಂದೊಂಚೂರು ಹಾಕ್ಬಿಟ್ಟು ಬಳದ್ಬಿಡೋಣ, ಗಟ್ಟಿಗಿರುತ್ತೆ ಅಂತ. ಹೋಗ್ತಿರೋದು ಮದುವೆ ಆಗಿರೋಳು ನಾನು. ಎಲ್ಲನೂ ನನಗೆ ಕಾಲನೇ ಕಲಿಸಿದೆ ಅಷ್ಟೇ. ನಾನೇನು ಯಾವ ಟ್ರೈನಿಂಗ್ ಹೋಗ್ತೀನಿ ಅಂತ ಏನಕ್ಕೂ ಹೋಗಿಲ್ಲ. ಪ್ರತಿಯೊಂದು ನನಗೆ ಕಾಲನೇ ಕಲಿಸಿದೆ.
ಈ ತರ ಪೇಪರ್ ಹಾಕಿ ಮತ್ತೆ ದ ಇದಾಕಿ ಮೆಂತಿ ಹಾಕಿ ಮಾಡ್ತಾರೆ ಅಂತ ನಿಮ್ಗೆ ಹೆಂಗ್ ಫಸ್ಟ್ ಗೊತ್ತಾಯ್ತು?
ನಾನು ಹಳ್ಳಿಲಿ ಹುಟ್ಟಿ ಬೆಳೆದಿರೋಳಲ್ವಾ, ನಮ್ಮಮ್ಮ ಅವರೆಲ್ಲ ಮಾಡ್ತಿದ್ರಲ್ಲ, ಹುಳ ರೇಷ್ಮೆ ಹುಳ ಮೇಯಿಸ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಆ ತಟ್ಟಿಗಳು ಸಹ ನಾವು ಹಿಂಗೆ ಪೇಪರಲ್ಲಿ ರುಬ್ಬಿನೇ ಸಾರಿಸ್ತಾ ಇದ್ದಿದ್ದು.
ಹ್ಮ್
ಅದು ನಮ್ಮಮ್ಮ ಎಲ್ಲ ದ್ರಾವಕ ಹಾಕೊಬಿಟ್ಟು ಪೇಪರ್ ಒಳಗಡೆಗೆ ಮುಖಕ್ಕೆ ಬಟ್ಟೆ ಕಟ್ಕೊಂಡ್ಬಿಟ್ಟು ಪಾಪ ಸಾರಿಸೋದು.
ಹ್ಮ್.
ಅವಾಗಿಂದನೂ ನನ್ಗೆ ಗೊತ್ತು.
ಅಕ್ಷಯ್ ಬರ್ರಿ, ನೀವು ಕೆಳಗಡೆ ಬರ್ರಿ. ಸರಿ, ನಾನು ಇದೆಲ್ಲ ಇದು ಮಾಡ್ಬಿಟ್ಟು ಬರ್ತೀನಿ, ಬರ್ರಿ. ನೋಡಿ ಎಷ್ಟು ಗಟ್ಟಿ ಇದೆ, ಎಷ್ಟು ಚೆನ್ನಾಗಿದೆ ಮರ. ಇವಾಗ ತುಂಬಾ ಹಳೇದಿದು. ನಾನು ಸುಮಾರು ಇದೆರಡು ಮರ ಅಂತೂ ಇದು ನಮ್ಮ ಅಮ್ಮ ಕೊಟ್ಟಿರೋದು. ಇದಕ್ಕೆ ಸುಮಾರು ನಂಬಲ್ಲ ಜನಗಳು, ಹತ್ರ ಹತ್ರ ನಲ್ವತ್ತು ವರ್ಷನೇ ಆಗಿದೆ ಇದಕ್ಕೆ. ಇವಾಗ ನಮ್ಮಮ್ಮ ತೀರೋಗಿನೇ ಮೂವತ್ತೆರಡು ವರ್ಷ ಆಗುತ್ತೆ. ನಮ್ಮ ಅತ್ತೆಯವರು ಅವರು ನನ್ನ ಮದುವೆಗಿಂತ ಮುಂಚೆ ಕೊಟ್ಟಿದ್ರು, ನಮ್ಮ ಮನೆಯವ್ರು ಇಟ್ಕೊಂಡಿದ್ರು ಈ ಮರನ. ಆಮೇಲೆ ನಮ್ಮಮ್ಮ ಕೊಟ್ಟರು ಇದು. ನಾನು ಮದುವೆಯಾಗಿ ಮನೆಗೆ ಇಲ್ಲಿಗೆ ಬರುವಾಗ ನಮ್ಮಮ್ಮ ಕೊಟ್ಟಿದ್ರು ಈ ಮರನ. ಇದಂತೂ ನಾನು ತಗೊಂಡಿದ್ದೀನಿ. ಚಿಕ್ಕ ಮರ, ಮರ ನೋಡಿದ್ರೆ ಗೊತ್ತಾಗುತ್ತೆ. ಈ ಸೈಜ್ ಮರಗಳಂತೂ ಬರೋದೇ ಇಲ್ಲ ಇವಾಗ, ನೋಡಿದ್ರೆ ಗೊತ್ತಾಗುತ್ತೆ. ಇದು ಇದು ಒಂದು ನಲ್ವತ್ತು ವರ್ಷದ ಇರಬೇಕು, ಇದು ಒಂದು ಮೂವತ್ತು ಮೂವತ್ತೈದು ವರ್ಷದ ಇದು. ಇದೇನು ಇತ್ತೀಚೆಗೆ ತಗೊಂಡಿರೋದು, ಹೊಸದಿದು. ಇದ್ರ ಸೈಜ್ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಹೋಗ್ಬಿಟ್ಟಿತ್ತು. ಒಂದು ವರ್ಷಕ್ಕೆ ಒಂದ್ಸತಿ ನಾನು ಈ ಥರ ತಾರಿಸ್ಕೊಳ್ತೀನಿ. ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.